ವಿಘ್ನೇಶ್ವರನು ಎಲ್ಲಾ ರೈತರ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡಿ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ನೀಡಲಿ ಎಂದು ಮುಕ್ತಿ ಮಂದಿರ ಧರ್ಮ ಕ್ಷೇತ್ರದ ಪಟ್ಟಾಧ್ಯಕ್ಷರಾದ ಶ್ರೀ ವಿಮಲಾ ರೇಣುಕಾ ವೀರ ಮುಕ್ತಿಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ಅವರು ಲಕ್ಷ್ಮೇಶ್ವರ ಪಟ್ಟಣದ ಒಂದನೇ ವಾರ್ಡಿನ ವ್ಯಾಪ್ತಿಯಲ್ಲಿ ಬರುವ ಕೌಡೇಶ್ವರ ನಗರದಲ್ಲಿ ಯುವಕರು ಪ್ರತಿಷ್ಠಾಪನೆಗೊಳಿಸಿದ ಗಣಪತಿಗೆ ಪೂಜೆ ಸಲ್ಲಿಸಿ ಗಣಪತಿ ಪ್ರತಿಷ್ಠಾಪನೆ ಮಂಡಳಿಯವರಿಂದ ಸನ್ಮಾನ ಸ್ವೀಕರಿಸಿ ಅವರು ಆಶೀರ್ವಚನ ನೀಡಿದರು. ಈ ಪೂರ್ವದಲ್ಲಿ ಕೌಡೇಶ್ವರ ನಗರಕ್ಕೆ ಆಗಮಿಸುತ್ತಿದ್ದಂತೆ ಓಣಿಯ ಭಕ್ತರು ಡೊಳ್ಳಿನ ಮಜಲಿನೊಂದಿಗೆ ಶ್ರೀಗಳನ್ನ ಬರಮಾಡಿಕೊಂಡರು. ನಂತರ ಗಜಾನನೋತ್ಸವ ಮಂಡಳಿಯಿಂದ ಮಹಾಪ್ರಸಾದ ನಡೆಯಿತು. ಕಾರ್ಯಕ್ರಮದಲ್ಲಿ ಓಣಿಯ ಎಲ್ಲಾ ಹಿರಿಯ ಮುಖಂಡರು, ತಾಯಂದಿರು, ಯುವಕರು, ಮಹಿಳೆಯರು ಮತ್ತು ಮಕ್ಕಳು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, ಲಕ್ಷ್ಮೇಶ್ವರ.
ಎಲ್ಲ ಪೂಜೆಗಳಲ್ಲಿ ಮಹಾಗಣಪತಿ ಪೂಜೆಯನ್ನ ಅಗ್ರಸ್ಥಾನವಾಗಿಟ್ಕೊಂಡು ಮೊದಲು ಗಣಪತಿಯ ಪೂಜೆಯನ್ನು ಮಾಡಿ ನಂತರ ಉಳಿದ ಕಾರ್ಯವನ್ನು ಪ್ರಾರಂಭ ಮಾಡ್ತಾರೆ. ಒಂದು ಲಗ್ನ ಆಗಲಿ, ಮುಂಜಾಗಲಿ, ಮನೆ ಪೂಜೆ ಆಗಲಿ, ಮಠದ ಪೂಜೆ ಆಗಲಿ, ಮತ್ತೊಂದು ಎಲ್ಲ ಕಾರ್ಯಗಳನ್ನು ಕೂಡ ಒಂದೇನಾದರೂ ಹೊಸ ಕಾರ್ಯ ಪ್ರಾರಂಭ ಮಾಡ್ಬೇಕಂದ್ರೆ ಅಲ್ಲಿ ಮೊದಲು ಗಣಪತಿ ಪೂಜೆ ಮೊದಲು ಮಾಡಿ ನಂತರ ಎಲ್ಲ ಪೂಜಾ ಕೈಂಕರ್ಯವನ್ನು ಮಾಡ್ತಾರೆ. ಇಂಥ ಒಂದು ಅಗ್ರಸ್ಥಾನವನ್ನ ಪಡೆದುಕೊಂಡಿರ್ತಕ್ಕಂಥ ಮಹಾಗಣಪತಿ ಕಷ್ಟಗಳನ್ನು ದೂರ ಮಾಡಿ, ಬಂದಿರತಕ್ಕಂಥ ವಿಘ್ನಗಳನ್ನು ದೂರ ಮಾಡಿ, ನಮ್ಮ ಬಾಳಿನಲ್ಲಿ ಬಂದಿರತಕ್ಕಂಥ ಅನೇಕ ದುಃಖ ದುಮ್ಮಾನಗಳನ್ನ ದೂರ ಮಾಡಿ ನಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಿರ್ತಕ್ಕಂಥ ಫಲಗಳನ್ನು ಅನುಗ್ರಹ ಮಾಡ್ತಕ್ಕಂಥವ್ನು ಯಾರಪ್ಪ ಅಂದ್ರೆ ಮಹಾಗಣಪತಿ. ಅವನಿಗೆ ಅನೇಕ ಹೆಸರುಗಳು, ಏಕದಂತ, ವಕ್ರತುಂಡ, ಗಜಾನನ, ಅನೇಕ ಹೆಸರುಗಳಿಂದ ಆತನನ್ನ ಪೂಜೆ ಮಾಡ್ತಕ್ಕಂಥವರಾಗಿದೆ. ಅದಕ್ಕೋಸ್ಕರವಾಗಿ ಅವನು ವಿದ್ಯಾಗಣಪತಿ, ಬಹಳಷ್ಟು ಪ್ರಜ್ಞಾವಂತನಾಗಿರ್ತಕ್ಕಂಥವನು. ಒಂದ್ಸತಿ ಇದು ಕೈಲಾಸದಲ್ಲಿ ತಂದೆ ಮಕ್ಕಳಿಗೆ ಒಂದು ವಾದ ನಡೀತಿತ್ತು. ಯಾರಿಗೆ? ಷಣ್ಮುಖ ಮತ್ತು ಗಣಪತಿ, ಪಾರ್ವತಿ ಪರಮೇಶ್ವರ. ಅವಾಗ ಸಿಂಹಾಸನದ ಮೇಲೆ ಕುಳಿತಿರ್ತಕ್ಕಂಥ ಪಾರ್ವತಿ ಪರಮೇಶ್ವರರು ನಮ್ಗ ಹೆಚ್ಚಿನಾಗಿರ್ತಕ್ಕಂಥ ಈ ಒಂದು ಇದರಲ್ಲಿ ನಮ್ಗ ಯಾರು ಒಳ್ಳೆಯದಾಗಿರ್ತಕ್ಕಂಥ ಮಕ್ಕಳು ಬೇಗನೆ ನಮ್ಗ ಫಲವನ್ನು ಕೊಡ್ತಕ್ಕಂಥವ್ರು ಅನ್ನೋದನ್ನ ಹೇಳಿದಾಗ ಅವರೆಲ್ಲ ಹೇಳ್ತಾರೆ. ಅವಾಗ ನೋಡೋಣ, ಯಾರು ಬೇಗನೆ ಈ ಪೃಥ್ವಿಯನ್ನ ಸುತ್ತಿ ಬಂದು ನಮ್ಮನ್ನು ಕಾಣ್ತಾರ, ಅವರನ್ನ ನಾವು ಬಹಳಷ್ಟು ಪ್ರೀತಿಯಿಂದ ಕಾಣ್ತೀವಿ ಅಂತೇಳಿ ತಾಯಿ ಮತ್ತು ತಂದೆ ಹೇಳ್ತಕ್ಕಂಥವ್ರಾಗೆ. ಅವಾಗ ಅವ ಯಾರು ಷಣ್ಮುಖ ನವಲ ಮೇಲೆ ಕುಳಿತುಕೊಂಡು ಎಲ್ಲಾ ಕಡೆನೂ ಸುತ್ತ ಸುತ್ತ ಹಾಕುತ್ತಾ.